ಹಾಯ್ ಹಲೋ ಎಲ್ಲರಿಗೂ Shwetha putta prapancha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ನಾನು ಯಾವ ವಿಷಯದ ಬಗ್ಗೆ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ, ಮಾತಾಡ್ತೀನಿ, ಡಿಸ್ಕಸ್ ಮಾಡ್ತೀನಪ್ಪ ಅಂತ ಹೇಳಿದರೆ, ಮೊದಲನೇದಾಗಿ ನಾನು ಯೂಟ್ಯೂಬ್ ಚಾನಲ್ನ ಯಾಕೆ ಸ್ಟಾರ್ಟ್ ಮಾಡಿದೆ, ನನಗದ್ರ ಅವಶ್ಯಕತೆ ಇತ್ತಾ, ನಾನು ದೊಡ್ಡ ಯೂಟ್ಯೂಬರ್ ಆಗ್ತೀನಾ, ಇನ್ನು ಇನ್ನು ಸಾಧನೆ ಮಾಡೋಕ್ಕೋದ್ರೆ ಆಡ್ಕೊಳ್ಳೋರು ಭಾಳ ಜನ. ಈ ನಾಲ್ಕು ವಿಚಾರ ಬಗ್ಗೆ ನಿಮ್ಮ ಹತ್ರ ಸ್ವಲ್ಪ ನಿಮಗೆ ಏನನ್ಸುತ್ತೋ ನಿಮ್ಮ ಮನಸ್ಸಿಗೆ ಕಾಮೆಂಟ್ ಮಾಡಿ. ಬಟ್ ನನಗೆ ಏನು ಅನಿಸುತ್ತೋ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಮೊದಲನೇದಾಗಿ ನಾನು ಯೂಟ್ಯೂಬ್ಗೆ ಯಾಕೆ ಸೆಲೆಕ್ಟ್ ಮಾಡ್ಕೊಂಡಪ್ಪ ಅಂತ ಹೇಳಿದರೆ, ಸೊ ನಮ್ಮ ನಾನು ಮೊದಲೇ ಹೇಳ್ದಾಗೆ ನನ್ನೊಂದು ಪುಟ್ಟ ಫ್ಯಾಮಿಲಿ, ನಾನು ನನ್ನ ಮಗಳು ನಮ್ಮ ಮನೆಯವರು ಅಷ್ಟೇ ಇರೋದು. ಸೊ ನಮ್ಮ ಮನೆಯವರು ಹೊರಗೆ ವರ್ಕಿಗೆ ಹೋಗ್ತಾರೆ. ನನ್ನ ಮಗಳು ಎಜುಕೇಷನಿಗೋಸ್ಕರ ನಾವು ಶಿವಮೊಗ್ಗ ಶಿಫ್ಟ್ ಆದ್ವಿ. ನಮ್ಮದು ಶಿವಮೊಗ್ಗ ಹತ್ರ ಒಂದು ಹಳ್ಳಿ, ಸುತ್ತ ಇರೋ ಒಂದು ಹಳ್ಳಿ ಅಷ್ಟೇ ನಮ್ಮದು. ಸೊ ನಾವು ಎಜುಕೇಷನ್ಗೋಸ್ಕರ ಶಿವಮೊಗ್ಗ ಬಂದಿದ್ದು. ಸೊ ನನ್ನ ಮಗ್ ನಮ್ಮ ಮೇನ್ ಇಂಟೆನ್ಷನ್ ಏನಪ್ಪ ಅಂದರೆ ನಮ್ಮ ಮಗಳಿಗೆ ಒಳ್ಳೆ ಎಜುಕೇಷನ್ ಕೊಡಬೇಕು ಅನ್ನೋದೇ ನಮ್ಮ ಮೈಂಡ್ ಸೆಟ್ಟಲ್ಲಿರೋದು. ಸೊ ಅದಕ್ಕೋಸ್ಕರ ಶಿವಮೊಗ್ಗ ಬಂದಿದ್ದೀವಿ. ಈಗ ಏನಾಗುತ್ತಪ್ಪ ಅಂತ ಹೇಳಿದರೆ, ನನ್ನ ಎಜುಕೇಷನ್ ಆಗಿದೆ, ಡಿಗ್ರಿ ಆಗಿದೆ. ಸೊ ಜಾಬ್ ಆಫರ್ಸ್ ಎಲ್ಲ ಇರುತ್ತೆ, ಸಿಗುತ್ತೆ, ಇಲ್ಲ ಅಂತೆಲ್ಲ ನಾನು ಮಾಡಿದ್ದೀನಿ ವರ್ಕ್ನ. ನನ್ನ ಮಗಳು ಆಗೋಕ್ಕಿಂತ ಮೊದಲು ಮಾಡಿದ್ದೀನಿ, ಮಗಳು ಮಗಳು ಹುಟ್ಟಿದ ಮೇಲೂ ಮಾಡಿದ್ದೀನಿ. ಸೊ ನನಗೆ ಯಾಕೋ ಅಷ್ಟು ಕಂಫರ್ಟ್ ಅನ್ನಿಸ್ಲಿಲ್ಲ. ಇವಾಗ ಏನಾಗುತ್ತಪ್ಪ ಅಂತ ಹೇಳಿದರೆ, ನಾವು ಹೊರಗೆ ಹೋಗಿ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಅಂತ ಹೇಳಿದರೆ, ಸೊ ನನ್ನ ಮಗಳನ್ನ ಕೇರ್ ಮಾಡೋರು ಯಾರೂ ಇಲ್ಲ. ನನ್ನ ಮಗಳು ಬಂದುಬಿಟ್ಟು ಫೋರ್ತ್ ಸ್ಟ್ಯಾಂಡರ್ಡು, ಸ್ಕೂಲಿಗೆ ಹೋದ್ಲು ಅಂತ ಹೇಳಿದರೆ ಬೆಳಗ್ಗೆ ಸೆವೆನ್ ತರ್ಟಿಗೆ ಹೋದರೆ ಬರೋದ್ರ ತ್ರೀ ಓ ಕ್ಲಾಕ್ ಆಗುತ್ತೆ. ನನಗೆ ಯಾರೂ ಹತ್ತು ಗಂಟೆ ಸ್ಟಾರ್ಟ್ ಮಾಡಿ ಎರಡೂವರೆಗೆ ಮನೆಗೆ ಹೋಗಮ್ಮ ಅಂತ ಯಾರೂ ಕೆಲಸಕ್ಕೆ ಕೊಡಲ್ಲ. ಸೊ ಅಲ್ಲಿ ಕೆಲ್ಸಕ್ಕೆ ಹೋದ್ಮೇಲೆ ಅವ್ರ ರೂಲ್ಸು ಕಂಡೀಷನ್ಸು ಎಲ್ಲನೂ ಫಾಲೋ ಮಾಡಬೇಕಾಗುತ್ತೆ. ಇವಾಗ ಕೆಲವೊಂದು ಟೈಮು ನನ್ನ ಮಗಳಿಗೆ ಹುಷಾರಿರಲ್ಲ, ಇಲ್ಲ ಏನೋ ಅನಿವಾರ್ಯ ಪರಿಸ್ಥಿತಿ, ಇಲ್ಲ ನನ್ನ ಮಗಳು ಎಕ್ಸ್ಟ್ರಾ ಕ್ಲಾಸ್ಗೆಲ್ಲ ಹೋಗ್ತಿರ್ತಾಳೆ, ಕರ್ಕೊಂಡೋಗೋಕ್ಕೆ ಅವಳಿಗೆ ಅಂತಲೇ ಒಬ್ಬರು ವ್ಯಕ್ತಿ ಬೇಕು. ಸೊ ಈ ಈ ಟೈಮ್ನ ಮತ್ತೆ ಮದರು ನೆಕ್ಸ್ಟು ಮಕ್ಕಳು ದೊಡ್ಡವರಾದಮೇಲೆ ನಾವು ಎಂಜಾಯ್ ಮಾಡ್ತೀವಪ್ಪ ಮದರ್ ಲೈಫ್ ಅಂದರೆ ಆಗಲ್ಲ. ಸೊ ನನ್ನ ಮಗಳನ್ನ ಕ್ಲಾಸಿಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಯಾರೂ ಇರಲ್ಲ, ನಮ್ಮ ಮನೆಯವ್ರು ಹೋಗ್ತಾರೆ. ಸೊ ಹಾಗಾಗಿ ನಾನು ಹೊರಗೆ ಹೋಗೋಕ್ಕೆ ಇಷ್ಟಪಡಲಿಲ್ಲ. ಸೊ ಮನೆಯಲ್ಲೇ ಏನಾದರೂ ವರ್ಕ್ ಮಾಡೋಣ ಅಂತ ಮಾಡಿದೆ. ಸೊ ಮಾಡಿದೆ, ಇಲ್ಲ ಅಂತೆಲ್ಲ ನಾನು ನಾಚಿಕೆ ಪಡ್ತಾಯಿಲ್ಲ, ಮನೇಲಿ ಕುತ್ಕೊಂಡು ತಿನ್ನಬಾರ್ದು. ಸೊ ನಾನು ಎಜುಕೇಟೆಡ್ ಆದರೂ ಪರವಾಗಿಲ್ಲ, ನಾನು ನಾನು ಅಡುಗೆ ಮಾಡಿ ಸೇಲ್ ಮಾಡಿ ಅದನ್ನು ಸಹ ಮಾಡಿದ್ದೀನಿ, ರೊಟ್ಟಿ ಮಾಡಿಕೊಟ್ಟಿದ್ದೀನಿ. ಸೊ ಇವಾಗ ಏನಪ್ಪ ಅಂತ ಹೇಳಿದರೆ, ಸ್ವಲ್ಪ ಇಲ್ಲಿಗೆ ಬಂದಮೇಲೆ ಸೊ ಅದು ಯಾಕೋ ನನಗೆ ಎಲ್ತ್ ಇಶ್ಯೂಸಿಂದ ಮಾಡೋಕ್ಕಾಗಲಿಲ್ಲ. ಸೊ ಅಡುಗೆ ವಿಚಾರದಲ್ಲಿ ಹಂಗಾಗಿ ಏನಪ್ಪ ಅಂತ ಹೇಳಿದರೆ, ಸ್ವಲ್ಪ ಸ್ಯಾರಿ ಕುಚ್ಚಿನ ಕ್ಲಾಸ್ಗೆ ಹೋದೆ, ಅದು ಕಲ್ತಿದ್ದೀನಿ, ಮ್ಯಾಟ್ಸ್ ಎಲ್ಲ ಹಾಕ್ತಿದ್ದೆ. ಸೊ ಮನೇಲಿ ಯಾವ ಥರ ಬಿಸ್ನೆಸ್ ಆಗುತ್ತೋ ಆ ಥರ ಮಾಡೋಣ ಅಂತ ಟ್ರೈ ಮಾಡ್ತಿದ್ದೆ. ಇವಾಗ ನೋಡಬೇಕಾದ್ರೆ ಸ್ವಲ್ಪ ಯೂಟ್ಯೂಬು ಅದು ನೋಡಬೇಕಾದ್ರೆ ನಾನು ಏನೇ ಮಾಡಿದರೂ ಶೇರ್ ಮಾಡಬೇಕು, ಎಲ್ಲರ ಹತ್ರನೂ ಹಂಚ್ಕೋಬೇಕು, ಎಲ್ರಿಗೂ ನಾನು ತಿಳಿದು ತಿಳಿಸ್ಬೇಕು ಅಂತ ಹೇಳಿ ನಾನು ಯೂಟ್ಯೂಬ್ ಕ್ರಿಯೇಟ್ ಮಾಡಿದ್ದೀನಿ. ಸೊ ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ನಂಗೆ ಅವಶ್ಯಕತೆ ಇತ್ತಾ? ಹೌದು, ಅವಶ್ಯಕತೆ ನಿಜವಾಗ್ಲೂ ಇದೆ. ನಾನು ಓಪನ್ನಾಗಿ ಹೇಳ್ತಿದ್ದೀನಿ. ಯಾಕಪ್ಪ ಅಂತ ಹೇಳಿದರೆ, ನಾನು ಯೂಟ್ಯೂಬಲ್ಲೆಲ್ಲ ನೋಡಬೇಕಾದ್ರೆ ಯೂಟ್ಯೂಬಲ್ಲಿ ಅಷ್ಟು ಅರ್ನ್ ಮಾಡಿದ್ದಾರೆ, ಇಷ್ಟು ಅರ್ನ್ ಮಾಡಿದ್ದಾರೆ, ಸಬ್ಸ್ಕ್ರೈಬರ್ ಆಗಿದ್ದಾರೆ, ಫಾಲೋ ಅಪ್ ಮಾಡುತ್ತಾರೆ ಅಂತ ತುಂಬ ಹೇಳ್ತಾರೆ. ಸೊ ಅವರಿಂದ ಇಷ್ಟು ಅರ್ನ್ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ. ಯಾಕೆ ನಾನು ಪ್ರಯತ್ನ ಮಾಡಬಾರ್ದು ಅನ್ನೋ ಒಂದೇ ಉದ್ದೇಶಕ್ಕೆ ಮಾಡಿದ್ದೀನಿ. ಸೊ ಸ್ವಾರ್ಥ ಇಲ್ಲ, ಯಾರೂ ಜೀವನ ಮಾಡಲ್ಲ, ನಾನೇನೂ ಇಲ್ಲ, ನಾನು ಕ್ರೇಜಿಗೋಸ್ಕರ ಬಂದಿದ್ದೀನಿ, ನಾನು ಟೈಮ್ ಪಾಸಿಗೆ ಬಂದಿದ್ದೀನಿ ಅಂತ ನಾನು ನಿಜವಾಗ್ಲೂ ನಿಮ್ಮ ಹತ್ರ ಒಪ್ಕೊಳಲ್ಲ. ಏಕೆಂದರೆ ನಾನಿರೋ ಸಿಚುವೇಶನಿಗೆ ನನಗೆ ಯೂಟ್ಯೂಬ್ ಅವಶ್ಯಕತೆ ಇದೆ, ಸಬ್ಸ್ಕ್ರೈಬರ್ ಅವಶ್ಯಕತೆ ಇದೆ, ವ್ಯೂಸ್ ಅವಶ್ಯಕತೆ ಇದೆ, ಇನ್ಕಮ್ದು ತುಂಬ ಅವಶ್ಯಕತೆ ಇದ್ದೇ ಇದೆ, ಯಾರಿಗಿರಲ್ಲ. ಸೊ ನನಗೂ ಇದೆ ಹಂಗೇನೆ. ಇನ್ನು ನೆಕ್ಸ್ಟು ನಾನು ದೊಡ್ಡ ಯೂಟ್ಯೂಬರ್ ಆಗ್ತೀನ ಪ್ರಶ್ನೆ ಗೊತ್ತಿಲ್ಲ, ಬಟ್ ನನ್ನ ಪ್ರಯತ್ನ ನಾನು ಮಾಡ್ತಾಯಿದ್ದೀನಿ. ಆಗ್ತೀನೋ ಬಿಡ್ತೀನೋ ಸೆಕೆಂಡ್ರಿ, ನಿಮ್ಮದೆಲ್ಲ ಸಪೋರ್ಟು ನಿಮ್ಮದು, ನೀವು ನನಗೆ ಸಹಕರಿಸಿದರೆ ನಾನು ಖಂಡಿತ ನಾನೊಬ್ಬ ದೊಡ್ಡ ಯೂಟ್ಯೂಬರ್ ಆಗ್ತೀನಿ ಅಂತ ನಂಬಿಕೆ ಇಟ್ಟು ನಾನು ಹೆಜ್ಜೆ ಇಟ್ಟಿದ್ದೀನಿ. ಸೊ ಒಂದು ವರ್ಷದಿಂದನೇ ನಾನು ಯೂಟ್ಯೂಬ್ ಓಪನ್ ಮಾಡಿದ್ದೆ. ಸೊ ಏನಾಯ್ತಪ್ಪ ಅಂದರೆ, ಇರ್ತಾರಲ್ಲ ಆಡ್ಕೊಳ್ಳೋರ ಬಾಯಿ ಮುಚ್ಚೋಕ್ಕಾಗಲ್ಲ. ಸ್ವಲ್ಪ ನನ್ನ ಮೈಂಡ್ ಯಾವ ಥರ ಸೆಟ್ಟಿತ್ತು ಅಂತ ಹೇಳಿದ್ರೆ, ಯಾರಾದರೂ ಏನಾದ್ರು ಅಂತಾರೆ, ಏನಾದರೂ ಅನ್ಕೊತಾರೆ, ಅದನ್ನು ಮಾಡಬಾರ್ದು, ಇದು ಮಾಡಬೇಕು ಅನ್ನೋದು ಭಾಳ ಒಂಥರ ಬೇರೆಯವ್ರ ಮೇಲೆ ಡಿಪೆಂಡ್ ಭಾಳ ಆಗಿದ್ದೆ. ಸೊ ಅವ್ರು ಹಂಗೆ ಅನ್ಕೊಂತಾರೆ, ಹಿಂಗೆ ಅನ್ಕೊಂತಾರೆ ಅಂತ ಹೇಳಿಬಿಟ್ಟು ನಾನು ಮಾಡಿರಲಿಲ್ಲ. ಇವಾಗ ಏನಪ್ಪ ಅಂದರೆ, ಯಾರೂ ಅನ್ಕೊಳ್ಳೋರು ಬಾಯಿ ಮುಚ್ಸೋಕ್ಕಾಗಲ್ಲ ಒಂದು. ಸೊ ನಮ್ಮ ಕಷ್ಟಕ್ಕೆ ಯಾರೂ ಆಗಲ್ಲ ಅನ್ನೋದು ನನಗೆ ಗೊತ್ತಾಯಿತು. ಸೊ ಒಂದು ವರ್ಷ ಗ್ಯಾಪ್ ಆಯಿತು, ಮತ್ತು ಅದೇ ಅಕೌಂಟಿಂದನೇ ಮತ್ತೆ ನಾನು ವೀಡಿಯೋಸ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನನಗೆ ಅವಶ್ಯಕತೆ ಇದೆ, ಹಂಗಾಗಿ ನಾನು ಮಾಡ್ತಾಯಿದ್ದೀನಿ ಯೂಟ್ಯೂಬ. ಮತ್ತೇನಪ್ಪ ಅಂದರೆ, ಆಡ್ಕೊಳೋರ ಬಾಯಿ ಮುಚ್ಚೋಕ್ಕಾಗಲ್ಲ, ಹೌದು, ಇದಂತೂ ಸತ್ಯವಾದ ಮಾತು. ನನ್ನ ನಾನು ಏನೇ ಮಾಡಿದ್ರೂ ನನ್ನನ್ನು ಆಡ್ಕೊಂಡವ್ರು ತುಂಬ ಜನ ಇದ್ದಾರೆ. ಸೊ ನನಗೆ ಸ್ಟಾರ್ಟಿಂಗೆಲ್ಲ ವರ್ಕಿಗೆ ಹೋಗ್ತಿದ್ದೆ, ಅವಶ್ಯಕತೆ ಇತ್ತ ಸುಮ್ಮನೆ ಕೂತ್ಕೊಂಡು ಬಿಟ್ಟು ಅಂದರು ನನ್ನ ಮಗಳಾಗೋಕ್ಕಿಂತ ಮೊದಲು. ಅದಾದಮೇಲೆ ಅವಶ್ಯಕತೆ ಇತ್ತೋ ಬಿಟ್ಟೋ ನಾನು ಹೋದೆ, ಅವ ಆ ಸಿಚುವೇಶನಿಗೆ ನಮ್ಮ ಮನೆಗೆಲ್ಲ ಹೆಲ್ಪ್ ಆಯಿತು. ಸೊ ಒಪ್ಕೊಳ್ಳೋಣ. ನೆಕ್ಸ್ಟು ನನ್ನ ಮಗಳಾದಮೇಲೆ ನನಗೆ ವರ್ಕಿಗೆ ಹೋಗೋಕ್ಕಾಗಲಿಲ್ಲ, ಏನೋ ಒಂದು ಸಿಚುವೇಶನ್ ಕ್ರಿಯೇಟ್ ಆಯಿತು, ಪ್ರಾಬ್ಲಮ್ ಫ್ಯಾಮಿಲಿಯಲ್ಲಿ. ಸೊ ಆವಾಗ ಏನಪ್ಪ ಅಂದರೆ, ನಮ್ಮ ಮನೆಯವ್ರದ್ದು ಸ್ವಲ್ಪ ಕರೋನಾ ಟೈಮ್ ಆಗಿರೋದ್ರಿಂದ ಸ್ವಲ್ಪ ಇನ್ಕಮ್ ಕಮ್ಮಿ, ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಸೊ ನಾನು ನಾಚಿಕೆ ಇಲ್ಲದೆ ಹೇಳ್ತಿದ್ದೀನಿ, ನಾನು ರೊಟ್ಟಿ ಮಾಡಿ ಜೀವನ ಮಾಡಿದೆ. ರೊಟ್ಟಿ ಸೇಲ್ ಮಾಡ್ತಾಯಿದ್ದೆ, ಹೋಟೆಲಿಗೆ ಮಾಡಿಕೊಡ್ತಿದ್ದೆ, ನೂರು ಇನ್ನೂರು ಮಾಡಿಕೊಡ್ತಾಯಿದ್ದೆ. ಸೊ ಅವಾಗೆಲ್ಲ ಚೆನ್ನಾಗೇ ಆಗ್ತಾಯಿತ್ತು, ಇಲ್ಲಾಂದ್ರೆ ಬಟ್ ಹೆಲ್ತ್ ಇಶ್ಯೂಸ್ ಭಾಳ ಆಯಿತು. ಚಿಕ್ಕ ಮಗು ಇಟ್ಕೊಂಡು ಮಾಡೋದು ತುಂಬ ಕಷ್ಟ ಆಯಿತು. ಸ್ವಲ್ಪ ದಿನ ಸ್ಟಾಪ್ ಮಾಡಿದೆ. ಆಮೇಲೆ ಕೆಲವೊಬ್ರಿಗೆ ಊಟಕ್ಕೆ ಮಾಡಿಕೊಟ್ಟೆ, ಅದೂ ಚೆನ್ನಾಗಾಯಿತು. ಸೊ ಸಂಸಾರ ನಡ್ಸೋಕ್ಕೆ ಚೆನ್ನಾಗಾಯಿತು. ಸೊ ಇವಾಗ ಬರ್ತಾ ಬರ್ತಾ ನನ್ನ ಮಗಳು ಎಜುಕೇಷನ್ನು ದೊಡ್ಡದಾಗ್ತಾ ಇರೋದ್ರಿಂದ ಸ್ವಲ್ಪ ಇನ್ಕಮ್ಮು ಜಾಸ್ತಿ ಬೇಕಾಗ್ತಾಯಿದೆ.
ಅವಾಗೆಲ್ಲ ಅಂದರು, ಅಯ್ಯೋ ಅಷ್ಟೊಂದು ಓದಿದಾಳೆ, ರೊಟ್ಟಿ ಮಾಡ್ಕೊಂಡು ಜೀವನ ಮಾಡ್ತಾಳೆ, ಕುತ್ಕೊಂಡ್ರೆ ಕುತ್ಕೊಂಡು ತಿಂದರು ಅಂತಾರೆ, ಜವ ಏನೋ ದುಡ್ಕೊಂಡು ತಿಂದರೆ ಅಯ್ಯೋ ಅದು ಮಾಡ್ಕೊಂಡು ತಿಂತಾಳೆ, ಇದು ಮಾಡ್ಕೊಂಡು ತಿನ್ ಇವಾಗ ಅಂತ ಅಂದೇ ಅಂತಾರೆ ಜನ, ಬಿಡಲ್ಲ, ಹೆಂಗಿದ್ರು ಅನ್ನಲ್ಲ. ಸೊ ನಾನು ಹೇಳೋದು ನಿಮ್ಗೆ ಇಷ್ಟೇ, ಯೂಟ್ಯೂಬರ್ಸ್ಗೆ ಕೆಲವೊಬ್ಬರು ಹೊಸ್ದಾಗಿ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿರ್ತಾರೆ, ಇಲ್ಲ ಕೆಲವೊಬ್ರು ಸ್ಟಾರ್ಟ್ ಮಾಡಿರ್ತಾರೆ, ಅವ್ರು ಏನು ಅನ್ಕೊಂತಾರೋ ಅಂತ ಬಿಟ್ಟಿರ್ತಾರೆ. ನನ್ನ ಲ್ಯಾಂಗ್ವೇಜ್ ಬರೋದು ಇದೇ ಥರ, ನಂಗೆ ಯಾವ ಥರ ಬರುತ್ತೋ ಆ ಥರ ವೀಡಿಯೋ ಮಾಡ್ತೀನಿ, ಶೇರ್ ಮಾಡ್ತೀನಿ. ಏನಾದರೂ ಮಿಸ್ಟೇಕ್ಸ್ ಇದ್ದರೆ ದಯವಿಟ್ಟು ತಿಳಿಸಿ. ಸೊ ನಾನು ಹೇಳೋದಿಷ್ಟೇ ಟಿಪ್ಸ್ ಏನು ಅಂದರೆ, ಯಾರಾದರೂ ಮಾಡಬೇಕು ಅಂದರೆ ಧೈರ್ಯವಾಗಿ ಮಾಡಿರಿ, ಅವ್ರು ಇವ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಸೊ ನಾನು ಸ್ವಲ್ಪ ಧೈರ್ಯ ತೊಗೊಂಡು ಮಾಡ್ತಾಯಿದ್ದೀನಿ, ಇಲ್ಲ ಅಂತ ಹೇಳ್ತಾ ಇಲ್ಲ. ಸೊ ನಾನು ಸಕ್ಸಸ್ ಆಗ್ತೀನಿ ಬಿಡ್ತೀನಿ ಅನ್ನೋದು ಸೆಕೆಂಡ್ರಿ. ದಯವಿಟ್ಟು ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಸೊ ಇಷ್ಟು ಇವತ್ತು ಒಂದು ವಿಚಾರ ನಿಮ್ಮ ಹತ್ರ ಹೇಳ್ಕೊಂಡಿದ್ದೀನಿ ಅಷ್ಟೇ. ನಿಮ್ಗೆ ಏನು ಅನ್ನಿಸ್ತೋ ನಂಗೆ ಗೊತ್ತಿಲ್ಲ, ನನ್ನ ಲ್ಯಾಂಗ್ವೇಜ್ ಹೆಂಗಿದೆನೋ ನಂಗೆ ಗೊತ್ತಿಲ್ಲ. ನನಗೆ ಸ್ಟೈಲಿಶಾಗಿ ವೀಡಿಯೋ ಮಾಡಬೇಕು, ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು ಅಂತ ಮಾತಾಡೋಕ್ಕೆ ಬರಲ್ಲ. ಸೊ ನನ್ನ ಲ್ಯಾಂಗ್ವೇಜ್ ಇರೋದೇ ಇದೇ ಥರ, ನಾನು ಮಾತಾಡೋದೇ ಇದೇ ಥರ. ಸೊ ಇವತ್ತಿನ ವೀಡಿಯೋ ನಿಮಗೆ ಯಾರಿಗಾದರೂ ಇಷ್ಟ ಆಗಿದ್ದೆ ಅಂತ ಅನ್ಕೋತೀನಿ, ಇಷ್ಟ ಆಗಲಿಲ್ಲದೂ ಅನ್ಕೊತೀನಿ. ಬಟ್ ಏನಪ್ಪ ಅಂದರೆ, ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟಿಂದ ಏನೋ ನನ್ನ ಲೈಫ್ಗೂ ಸ್ವಲ್ಪ, ನನ್ನ ಜೀವನಕ್ಕೂ ಸ್ವಲ್ಪ ಎಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಕೊನೆಯದಾಗ ಒಂದು ಮಾತು ಏನಪ್ಪ ಅಂದರೆ, ಸ್ವಾರ್ಥ ಇಲ್ಲದೆ ಯಾರೂ ಜೀವನ ಮಾಡೋಕ್ಕಾಗಲ್ಲ. ಸೊ ನಾನು ಸ್ವಾರ್ಥಕ್ಕೋಸ್ಕರನೇ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ ಅಂತ ರಿಕ್ವೆಸ್ಟ್ ಮಾಡ್ಕೊತಿದ್ದೀನಿ. Thank you friend.